ಹಾಯ್, ನಮಸ್ಕಾರ ಗೆಳೆಯರೆ. ಇವತ್ತು ಈ ವಿಡಿಯೋದಲ್ಲಿ ಮಂಕಿಪಾಕ್ಸ್ ವೈರಸ್ ಬಗ್ಗೆ ನೋಡೋಣ ಬನ್ನಿ. ಮಂಕಿಪಾಕ್ಸ್ ವೈರಸ್ ಎಂದರೇನು, ಈ ವೈರಸ್ನ ಲಕ್ಷಣಗಳು ಏನು ಹಾಗೂ ಇದನ್ನು ತಡೆಗಟ್ಟುವ ವಿಧಾನ ಹೇಗೆ ಅಂತ ತಿಳಿಯೋಣ. ಈ ರೋಗ ಹೇಗೆ ಹರಡುತ್ತದೆ ಅಂತ ಕೂಡ ನೋಡೋಣ. ಅಂದು ಕೊರೋನಾ, ಇಂದು ಮಂಕಿಪಾಕ್ಸ್ ವೈರಸ್ ತನ್ನ ಹೊಸ ಹೊಸ ಪ್ರಭೇದಗಳ ಮೂಲಕ ಜನರಿಗೆ ನಿದ್ದೆಗೆಡಿಸುತ್ತಿದೆ. ಆಫ್ರಿಕಾ ಖಂಡದಲ್ಲಿ ಮಾತ್ರ ಸೀಮಿತವಾಗಿದ್ದ ಈ ಕಾಯಿಲೆ ಇಂದು ವಿಶ್ವಾದ್ಯಂತ ಹರಡಿ ಜನರ ಆರೋಗ್ಯದ ಮೇಲೆ ತನ್ನ ಪ್ರಭಾವವನ್ನು ಬೀರುತ್ತಿದೆ. ಈ ವೈರಸ್ನ ಪ್ರಮುಖ ರೋಗ ಲಕ್ಷಣಗಳು ಎಂದರೆ ಇದ್ದಕ್ಕಿದ್ದಂತೆ ಜ್ವರ, ತಲೆನೋವು, ಊದಿಕೊಂಡ ದುಗ್ಧರಸ ಗ್ರಂಥಿ ಮುಂತಾದ ಥರದ ರೋಗ ಲಕ್ಷಣಗಳು ಕಾಣಿಸಿಕೊಳ್ಳುತ್ತದೆ. ಮಂಕಿಪಾಕ್ಸ್ ಅಥವಾ ಎಂಪಾಕ್ಸ್ ಆರ್ಥೋಪಾಕ್ಸ್ ವೈರಸ್ ಗುಂಪಿಗೆ ಸೇರಿದ ವೈರಲ್ ಕಾಯಿಲೆಯಾಗಿದೆ. ಇದು ನಿರ್ದಿಷ್ಟವಾಗಿ ಆಫ್ರಿಕಾದ ಡೆಮಾಕ್ರಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ ಅಲ್ಲಿ ಕಂಡುಬಂದರೂ ಇತ್ತೀಚಿನ ವರ್ಷಗಳಲ್ಲಿ ಜಾಗತಿಕವಾಗಿ ಪ್ರಕರಣಗಳು ಏರಿಕೆ ಕಂಡುಬಂದಿವೆ. ಭಾರತದಲ್ಲಿ 2022ರಿಂದ ಕೇವಲ 30 ದೃಢಪಡಿಸಿದ ಪ್ರಕರಣಗಳು ವರದಿಯಾಗಿವೆ ಮತ್ತು ಇದರಿಂದಾಗಿ ಯಾವುದೇ ಸಾವುಗಳು ಸಂಭವಿಸಿಲ್ಲ. ಈ ವಿಡಿಯೋದಲ್ಲಿ ಎಂಪಾಕ್ಸ್ನ ಲಕ್ಷಣಗಳು, ಪ್ರಸರಣ ವಿಧಾನಗಳು ಮತ್ತು ತಡೆಗಟ್ಟುವ ಕ್ರಮಗಳನ್ನು ಒಳಗೊಂಡಂತೆ ಮಂಕಿಪಾಕ್ಸ್ನ ಅವಲೋಕನಗಳನ್ನು ಒದಗಿಸಲಾಗಿದೆ. ಇವಾಗ ಮಂಕಿಪಾಕ್ಸ್ ಬಗ್ಗೆ ಮಾಹಿತಿ ನೋಡೋಣ ಬನ್ನಿ. ಮಂಕಿಪಾಕ್ಸ್ ಸಾಮಾನ್ಯವಾಗಿ ಎರಡು ಹಂತಗಳಲ್ಲಿ ಪ್ರಕಟವಾಗುತ್ತದೆ. ಆರಂಭದಲ್ಲಿ ಸೋಂಕಿತ ವ್ಯಕ್ತಿಯು ಜ್ವರ, ದೇಹದ ನೋವು, ತಲೆನೋವು, ಊದಿಕೊಂಡ ದುಗ್ಧರಸ ಗ್ರಂಥಿ, ಜ್ವರ ಮುಂತಾದ ತರಹದ ರೋಗ ಲಕ್ಷಣಗಳನ್ನು ಅನುಭವಿಸಬಹುದು. ಇದರ ನಂತರ ದದ್ದು ಅಂದರೆ ರ್ಯಾಶಿಸ್ ಹಂತವು ಉಂಟಾಗುತ್ತದೆ. ಅಲ್ಲಿ ಚರ್ಮದ ಗಾಯಗಳು ವಿಭಿನ್ನ ಹಂತಗಳ ಮೂಲಕ ಪ್ರಗತಿ ಹೊಂದುತ್ತವೆ. ಚಪ್ಪಟೆಯಾದ ಬಣ್ಣ ಬಣ್ಣದ ಚುಕ್ಕೆಗಳು, ಎತ್ತರದ ಉಬ್ಬುಗಳು, ದ್ರವದಿಂದ ತುಂಬಿದ ಗುಳ್ಳೆಗಳು ಮತ್ತು ಕೀವು ತುಂಬಿದ ಗಾಯಗಳು ಆಗಿ ವಿಕಸನಗೊಳ್ಳುತ್ತವೆ. ಈ ಚಿತ್ರವನ್ನು ಗಮನಿಸಿ. ಈ ಎಲ್ಲ ತರಹದ ದದ್ದುಗಳು 3ರಿಂದ 15 ದಿನಗಳವರೆಗೆ ಇದ್ದು ಸ್ಕ್ಯಾಬಿಂಗ್ ಮೂಲಕ ಶಮನಗೊಳ್ಳುತ್ತವೆ. ಗಮನಿಸಬೇಕಾದ ಅಂಶವೆಂದರೆ ದದ್ದುಗಳು ಇರುವ ಸಮಯದಲ್ಲಿ ವ್ಯಕ್ತಿಯಿಂದ ವ್ಯಕ್ತಿಗೆ ರೋಗದ ಹರಡುವಿಕೆ ಅತ್ಯಂತ ಪ್ರಖರವಾಗುತ್ತದೆ. ಇವಾಗ ಈ ವೈರಸ್ ಹೇಗೆ ಹರಡುತ್ತದೆ ಅಂತ ನೋಡೋಣ ಬನ್ನಿ. ವೈರಸ್ ಹಲವಾರು ವಿಧಗಳಲ್ಲಿ ಹರಡಬಹುದು. ಸೋಂಕಿತ ಪ್ರಾಣಿಗಳೊಂದಿಗೆ, ವಿಶೇಷವಾಗಿ ಸಸ್ತನಿಗಳು ಮತ್ತು ದಂಶಕಗಳೊಂದಿಗೆ ನಿಕಟ ಸಂಪರ್ಕದ ಮೂಲಕ ಪ್ರಾಣಿಯಿಂದ ಮನುಷ್ಯನಿಗೆ ಹರಡುವಿಕೆ ಸಂಭವಿಸುತ್ತದೆ. ಸೋಂಕಿತ ವ್ಯಕ್ತಿಯ ಚರ್ಮ ಅಥವಾ ದೈಹಿಕ ದ್ರವಗಳೊಂದಿಗಿನ ನೇರ ಸಂಪರ್ಕದ ಮೂಲಕ ಮತ್ತು ನಿಕಟ ಸಂಪರ್ಕದ ಮೂಲಕವೂ ಮನುಷ್ಯರಿಂದ ಮನುಷ್ಯನಿಗೆ ಹರಡುವಿಕೆ ಸಾಧ್ಯತೆ ಇದೆ. ಹಾಸಿಗೆ ಅಥವಾ ಬಟ್ಟೆಯಂತಹ ಕಲುಷಿತ ವಸ್ತುಗಳೊಂದಿಗಿನ ಪರೋಕ್ಷ ಸಂಪರ್ಕವು ವೈರಸ್ ಅನ್ನು ಹರಡಬಹುದು. ಮಂಕಿಪಾಕ್ಸ್ ಈಜುಕೊಳಗಳ ಮೂಲಕ ಹರಡಬಹುದು ಎಂಬುದು ಸಾಮಾನ್ಯ ತಪ್ಪು ಕಲ್ಪನೆ. ಆದಾಗ್ಯೂ ಕೊಳಗಳಲ್ಲಿ ಬಳಸುವ ಕ್ಲೋರಿನ್ ವೈರಸ್ ಅನ್ನು ಕೊಲ್ಲುವಲ್ಲಿ ಪರಿಣಾಮಕಾರಿಯಾಗಿದೆ. ಇವಾಗ ಮಂಕಿಪಾಕ್ಸ್ ರೋಗವನ್ನು ಹೇಗೆ ನಿರ್ಣಯ ಮಾಡಬಹುದು ಎಂದು ನೋಡೋಣ ಬನ್ನಿ. ಮಂಕಿಪಾಕ್ಸ್ ರೋಗ ನಿರ್ಣಯವು ಪ್ರಾಥಮಿಕವಾಗಿ ರೋಗ ಲಕ್ಷಣಗಳನ್ನು ಆಧರಿಸಿದೆ. ಕೆಲವು ಸಂದರ್ಭಗಳಲ್ಲಿ ದದ್ದುಗಳಿಂದ ಸಿಗುವ ಸ್ರವಿಸುವಿಕೆಯನ್ನು ಪ್ರಯೋಗಾಲಯದಲ್ಲಿ ಪರೀಕ್ಷಿಸುವ ಅಗತ್ಯವಾಗಬಹುದು. ಸೋಂಕು ಸಾಮಾನ್ಯವಾಗಿ ಸ್ವಯಂ ಸೀಮಿತವಾಗಿರುತ್ತದೆ, ನಿರ್ದಿಷ್ಟ ಚಿಕಿತ್ಸೆ ಇಲ್ಲದೆ ತನ್ನದೇ ಆದ ರೀತಿಯಲ್ಲಿ ಶಮನಗೊಳ್ಳುತ್ತದೆ. ಚಿಕಿತ್ಸೆಯು ಪ್ರಾಥಮಿಕವಾಗಿ ರೋಗಲಕ್ಷಣಗಳನ್ನು ಅಂದರೆ ಜ್ವರ, ನೋವು, ತುರಿಕೆ ಮುಂತಾದವುಗಳನ್ನು ಕಡಿಮೆ ಮಾಡುವುದರ ಮೇಲೆ ಕೇಂದ್ರೀಕೃತವಾಗಿರುತ್ತದೆ.
ರೋಗ ಹರಡುವಿಕೆಯನ್ನು ತಡೆಗಟ್ಟಲು ಪ್ರತ್ಯೇಕತೆಯು ನಿರ್ಣಾಯಕವಾಗಿದೆ. ಆದರೂ ತೀವ್ರತರವಾದ ಪ್ರಕರಣಗಳನ್ನು ಹೊರತುಪಡಿಸಿ ಸಾಮಾನ್ಯವಾಗಿ ಆಂಟಿವೈರಲ್ ಔಷಧಿಗಳು ಅಗತ್ಯವಿರುವುದಿಲ್ಲ. ಇವಾಗ ಮಂಕಿಪಾಕ್ಸ್ ವೈರಸ್ ತಡೆಗಟ್ಟುವ ವಿಧಾನದ ಬಗ್ಗೆ ನೋಡೋಣ ಬನ್ನಿ. ಮಂಕಿಪಾಕ್ಸ್ ಸೆಪ್ಸಿಸ್, ನ್ಯುಮೋನಿಯಾ ಮತ್ತು ಮೆನಿಂಜೈಟಿಸ್ನಂಥ ರೋಗಗಳಿಗೆ ಕಾರಣವಾಗಬಹುದು. ಆದರೆ ಇವುಗಳು ಅಪರೂಪ. ಹೆಚ್ಚಿನ ಅಪಾಯದ ಗುಂಪುಗಳಿಗೆ ಕೆಲವು ದೇಶಗಳಲ್ಲಿ ಲಸಿಕೆಗಳು ಲಭ್ಯವಿವೆ. ಆದರೆ ಭಾರತದಲ್ಲಿ ಇನ್ನೂ ಲಸಿಕೆಗಳು ಲಭ್ಯವಿಲ್ಲ. ತಡೆಗಟ್ಟುವ ಕ್ರಮಗಳಲ್ಲಿ ನಿಯಮಿತವಾಗಿ ಕೈ ತೊಳೆಯುವುದು, ಸೋಂಕಿತ ವ್ಯಕ್ತಿಗಳೊಂದಿಗೆ ನಿಕಟ ಸಂಪರ್ಕವನ್ನು ತಪ್ಪಿಸುವುದು ಮತ್ತು ರೋಗ ಲಕ್ಷಣಗಳು ಕಾಣಿಸಿಕೊಂಡರೆ ವೈದ್ಯಕೀಯ ಆರೈಕೆಯನ್ನು ಒಳಗೊಂಡಿರುತ್ತದೆ. ಮಂಕಿಪಾಕ್ಸ್ ಸಂಬಂಧಿತವಾಗಿದ್ದರೂ ಸರಿಯಾದ ಅರಿವು ಮತ್ತು ಕಾಳಜಿಯೊಂದಿಗೆ ಅದನ್ನು ನಿರ್ವಹಿಸಬಹುದಾಗಿದೆ. ಇಂತಹ ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡಿ.